ಸಿ ಇವಾಗ ನಾಗವಾರ ಮತ್ತು ಮಾದವಾರ ಏನಿದೆ, ಇವಾಗ ಆಲ್ರೆಡಿ ನಮ್ಮಲ್ಲಿ ಅದಕ್ಕೆ ಒಂದಷ್ಟು ವಿಳಂಬ ಆಗಿರೋದಕ್ಕೆ ಕಾರಣ ಮೊದಲೆಲ್ಲ ಮೊದಲೇ ಗೊತ್ತಿದೆ ಅದು. ಯಾಕಂದರೆ ನಮ್ಮ ನೈಸ್ ರೋಡಲ್ಲಿ ನಾವು ಆ ಕಾಂಪೋಸಿಟ್ ಗರ್ಡರ್ಸ್ ಏನು ಹಾಕಬೇಕಿತ್ತು, ಅದಕ್ಕೆ ಸ್ವಲ್ಪ ಕ್ಲಿಯರೆನ್ಸಸ್ಗಳೆಲ್ಲ N H I plus sorry P W D plus ನಮ್ಮ ನೈಸ್ ಏನಿದೆ ಆ ರೋಡ್ ಅವರಿಂದ ನಾವು ತಗೋಬೇಕಿತ್ತು. ಸೊ ಅದೆಲ್ಲ ಬಂದ ಮೇಲೆ ನಮ್ಮವರೆಲ್ಲ ಕೆಲಸ ಆಯಿತು. ಇವಾಗ ಟ್ರ್ಯಾಕ್ ಕೆಲಸನೂ ಮುಗಿದಿದೆ. ಇದಾದ ಮೇಲೆ ನಮ್ಮ ಏನೋ ಪವರ್ ಸಪ್ಲೈ ಅಂದರೆ ವಿದ್ಯುತ್ ಶಕ್ತಿ ಏನು ಬೇಕೋ, ಆಮೇಲೆ ಸಿಗ್ನಲ್ಲಿಂಗ್ ಕೆಲಸ ಅದು ಕೂಡ ನಡೀತಾ ಇದೆ. ಇದೆಲ್ಲ ಇವಾಗ ನಡೀತಾ ಇರೋದ್ರಿಂದ ನಮ್ಮ ಸಿ ಎಮ್ ಆರ್ ಎಸ್ ಅವರು ಕೂಡ ಇವಾಗ ಅದು ಬಂದ ಮೇಲೆ ಅದನ್ನು ಇನ್ಸ್ಪೆಕ್ಷನ್ ಮಾಡಬೇಕಾಗತ್ತೆ. ಇನ್ಸ್ಪೆಕ್ಷನ್ ಮಾಡಿ ಇದನ್ನು ಕೂಡ ನಾವು ಈ ವರ್ಷದಲ್ಲೇ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮಾಡುವಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. So C M R S ಅವ್ರು ಬಂದು ಅದನ್ನು ಅವರು ಸುರಕ್ಷತಾ ಪರೀಕ್ಷೆ ಮಾಡಿದ ಮೇಲೆ ನಾವು ಇದನ್ನು ಜನರ ಓಡಾಡೋಕ್ಕೆ ಬಿಡ್ತೀವಿ.
ಈ ಮಾರ್ಗದಲ್ಲಿ ಎಷ್ಟು ರೈಲುಗಳು ಓಡಾಡ್ಬೋದು ಸರ್ ಅಂದಾಜು ಆ- ಆರಂಭಿಕ ಹಂತದಲ್ಲಿ ನಾಗಾವರದ ಇದರಲ್ಲಿ?
ಯಾವ ಮಾರ್ಗ? ಅಲ್ಲ, ಇವಾಗ ನಮ್ಮ ಹಸಿರು ಮಾರ್ಗದಲ್ಲಿ ಏನೇನು ಓಡ್ತಾ ಇದೆಯೋ ಅದೇ ಅದೇ ಟ್ರೈನ್ಗಳು ಓಡಾಡುತ್ತೆ ಆ ಮಾರ್ಗಕ್ಕೂ.
ಹ್ಞೂ
ಅಂದರೆ ಎಲ್ಲದೂ ಕಂಪ್ಲೀಟ್ ಎಲ್ಲ ಟ್ರೈನ್ಸು ಒಂದು ಕಡೆಯಿಂದ ಒಂದು ಕಡೆ ಓಡೋದಿಲ್ಲ, ಅದೇ ಶಾರ್ಟ್ ಲೂಪ್ಸ್ ಏನಿದೆ ಅದೇ ಥರ ಇದರಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ಇನ್ನೊಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗ್ಬೋದು.
ಇನ್ನೊಂದು ಎರಡು ಮೂರು ತಿಂಗಳಾಗುತ್ತೆ.
ಸೆಂಟ್ರಲ್ ಟೀಮ್ ಏನಾದರೂ ವಿಸಿಟ್ ಮಾಡಿತ್ತಾ ಸರ್ ಇವಾಗ ನಿಮ್ಮ ಇದರಲ್ಲಿ ಹಳಿ ಗಿಳಿ ಹಾಕಿದ ಮೇಲೆ ಟೆಸ್ಟಿಂಗ್ ಎಲ್ಲ ಮಾಡೋ ಸಮಯದಲ್ಲಿ?
ಇಲ್ಲಪ್ಪ, ಇವಾಗ ಟೆಸ್ಟಿಂಗ್ ಅಂದರೆ ಅದೇ ಸಿ ಎಮ್ ಆರ್ ಎಸ್ ಬರಬೇಕು. ಯಾಕಂದರೆ ಇದು ಆಲ್ರೆಡಿ ಹಸಿರು ಮಾರ್ಗದಲ್ಲಿ ಆಲ್ರೆಡಿ ಅದು ಇದಾಗಿದೆ. ಈ ಹೊಸದು ನಾವು ಏನು ಓಪನ್ ಮಾಡ್ತೀವಿ ಮೂರು ಪಾಯಿಂಟ್ ಒಂದು ನಾಲ್ಕು ಕಿಲೋಮೀಟ್ರು, ಅದಕ್ಕೆ ಇವರು commissioner of metro rail safety ಏನಿದ್ದಾರೆ ಅವ್ರು ಬಂದು ಅದನ್ನು ಸುರಕ್ಷತಾ ಪರೀಕ್ಷೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅವರು ಸುರಕ್ಷತಾ ಪರೀಕ್ಷೆ ಮಾಡಿದ ಮೇಲೆ ಅವರು ಓಡಾಡೋಕ್ಕೆ ಅವರೊಂದು ಅಪ್ರೂವಲ್ ಕೊಡ್ತಾರೆ. ಅದನ್ನು ನಾವು ಜನರ ಸೇವೆಗೆ ನೀವು ಇದು ಮಾಡ್ಬೋದು ಅಂತ ಅವ್ರು ಕೊಟ್ಟ ಮೇಲೆ ನಾವು ಅದನ್ನು ಜನರ ಸೇವೆಗೆ ಓಪನ್ ಮಾಡ್ತೀವಿ.
Okay sir.